ಕಣ ಕಣನಲ್ಲಿ, ಚರ ಅಚರನಲ್ಲಿ, ಒಳಗಡೆ ಮತ್ತು ಹೊರಗಡೆ ನಿವಾಸ ಮಾಡುತ್ತಿರುವ ಪರಮಪುರುಷ ಪರಮಾತ್ಮ ನಾನು ನಮಸ್ಕಾರ ಮಾಡುತ್ತಿದ್ದೇನೆ. ವಿಷಯ ಏನೆಂದರೆ, ಮಧ್ಯಪ್ರದೇಶದಲ್ಲಿ ಮಾ ನರ್ಮದಾ ತೀರದಲ್ಲಿ 1000 ವರ್ಷದಿಂದ ಅಧಿಕದೆ ಒಂದು ಗುಫಾ, ಪ್ರಾಚೀನ ಗುಫಾ ಬಂದಿತ್ತು. ನಾನು ಪ್ರಪ್ರಥಮ ಬಾರಿ ನರ್ಮದಾ ತೀರದ ಪ್ರದಕ್ಷಿಣೆಯಲ್ಲಿ ಹೋಗಿದ್ದೆ, ಅನುಷ್ಠಾನ ಮಾಡುತ್ತಿದ್ದೆ. ಅನುಷ್ಠಾನ ಮಾಡುವಾಗ ನಾನು ಕೇಳಿದ್ದೆ, ರಾಮಕೃಷ್ಣ ಪರಮಹಂಸ ಪತ್ನಿ ಒಂದು ದಿವಸದಲ್ಲಿ 1,20,000 ಮಂತ್ರನ ಜಪ ಮಾಡ್ತಾ ಇದ್ರು ಅಂತ ನಾನು ಕೇಳಿದ್ದೆ. ಕೇಳಿದ ತಕ್ಷಣ ನಾವ್ಯಾಕೆ ಮಾಡಬಾರದು, ನಮ್ಮಲ್ಲಿ ಏನು ಕಡಿಮೆ ಐತೆ, ನಾನು ನಿರ್ಣಯ ಮಾಡಿ ಸಣ್ಣದೆಂದು ಗುಡಿಸಲು ತಯಾರು ಮಾಡಿ ನರ್ಮದಾ ತೀರದಲ್ಲಿ, ಅವರು ಕಾಡಿನ ತೀರದಲ್ಲಿ, ನರಸಿಂಹಪುರ ಜಿಲ್ಲೆಯ, ಮಧ್ಯಪ್ರದೇಶ ನರಸಿಂಹಪುರ ಜಿಲ್ಲೆಯ ಡೋಂಗರಗಾವಿನಲ್ಲಿ, ಸಣ್ಣ ಹಳ್ಳಿನಲ್ಲಿ, ಊರಿಂದ 3 ಕಿಲೋಮೀಟರ್ ದೂರದಲ್ಲಿ ಒಂದು ಸಣ್ಣ ಕುಟಿಯ ತಯಾರು ಮಾಡಿ ಅಲ್ಲಿ ನಾವು ನಿವಾಸ ಮಾಡಿದೆ, ಅನುಷ್ಠಾನ ಶುರು ಮಾಡಿದ್ವಿ. ನನ್ನ ಅನುಷ್ಠಾನ 108 ದಿನಕ್ಕೆ ಅನುಷ್ಠಾನ ಇತ್ತು. ಈ ಅನುಷ್ಠಾನದಲ್ಲಿ ಗುರುಮಂತ್ರ ಜಪ ಮಾಡುವುದಕ್ಕೆ ನಾನು 54 ಲಕ್ಷ ವಿಚಾರ ಇತ್ತು. 54 ಲಕ್ಷದಿಂದ 74, 74, 84 ಒಳಗೆ ಪೂರ ಪರಿಕ್ರಮದಲ್ಲಿ 84 ಲಕ್ಷ ಮನುಷ್ಯ ಜೀವನಿಗೆ ಉದ್ದೇಶ ಐತೆ. ಈ ಮನುಷ್ಯ ಜೀವನ ಬಾರ್ ಬಾರ್ ಸಿಕ್ಕೋದಿಲ್ಲ. ನಾವು ಈ ಮನುಷ್ಯ ಜೀವನ ಸಿಕ್ಕೈತೆ ಪರಮಾತ್ಮ ದರ್ಶನ ಮಾಡೋದಕ್ಕೆ ಅಂತ ನಿರ್ಣಯ ಮಾಡಿ ನಾವು ಜೀವನ ವೇಸ್ಟ್ ಮಾಡಬಾರ್ದು, ಸಮಯ ವ್ಯರ್ಥ ಮಾಡಬಾರ್ದು, ನಾವಿಲ್ಲೇ ಕುಳಿತು 54 ಲಕ್ಷ ಅಧಿಕ ಜಪ ಮಾಡಬೇಕಂತ ನಾನು ನಿರ್ಣಯ ಮಾಡಿದೆ. ನಿರ್ಣಯ ಮಾಡಿದ ತದನಂತರ ಒಂದು ದಿವಸ, 2 ದಿವಸ, 10,000, 20,000, 30,000 ಪ್ರತಿನಿತ್ಯ ಊಟ ಮಾಡ್ತಿರ್ಲಿಲ್ಲ, ಮಜ್ಜಿಗೆ ಕುಡಿತಾ ಇದ್ದೆ, ನರ್ಮದಾ ನೀರು ಕುಡಿತಾ ಇದ್ದೆ, ಸತತ ಪ್ರಯಾಸ ಮಾಡ್ತಾ ಇದ್ದೆ. ಜಪ ಮಾಡ್ತೆ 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 ಏನು ಪ್ರಗಾಢ ಆಗೋಯ್ತಂದ್ರೆ ಒಂದು ದಿವಸದಲ್ಲಿ 50,000 ಜಪ, ಮತ್ತೆ 50,000, 60,000 ಮಾಡಿ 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 10 ದಿವಸದ ಒಳಗಡೆ 1 ಲಕ್ಷ ಜಪ ಮಾಡುವ ನಾನು ಸಾಮರ್ಥ್ಯ ಬಂದೆ. ತದನಂತರ ನನಗೆ ಇಷ್ಟ ಆಯಿತು, ಅಲ್ಲಿಂದ 1 ಕಿಲೋಮೀಟರ್ ದೂರದಲ್ಲಿ ಒಂದು ಕಾಡೈತೆ, ಕಾಡಿನಲ್ಲಿ ಯಾಕೆ ನಾವು ಹೋಗ್ಬಾರ್ದು ಅಂತ ಸ್ವತಃ ಮನೆಯಲ್ಲಿ ವಿಚಾರ ಆಯಿತು. ನಾನು ಕಾಡಿನಲ್ಲಿ 2 ಗಂಟೆ, ಮಧ್ಯಾಹ್ನ 2 ಗಂಟೆಗೆ ಹೋಗಿ ಸಾಯಂಕಾಲ 5 ಗಂಟೆ ತನಕ ಬರುವ ಅಭ್ಯಾಸ ಮಾಡಿದೆ. ಒಂದು ವೃಕ್ಷದ ನೀಚೆ ನಾನು ಕುಳಿತಿದ್ದೆ, ಸಾಧನೆ ಮಾಡ್ತಾ ಇದ್ದೆ. ಸಾಧನೆ ಮಾಡ್ತಾ ಮಾಡ್ತಾ ಜಪ ಮಾಡಿ ಧ್ಯಾನದಲ್ಲಿ ಕುಳಿತು ಜಪ ಮಾಡ್ತಿರೋ ಸಮಯದಲ್ಲಿ ಒಂದು ದಿವಸ 2 ದಿವಸ ಸಾಧನಾ ಕ್ರಮ ತುಂಬ ದಿವಸ ಆಗೋಯ್ತು. ತುಂಬ ದಿವಸ ಆದಮೇಲೆ ನನ್ನ ಸಾಧನೆ ಮಾಡಿ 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 ನಂದು 54 ಲಕ್ಷ ಪಾರ ಹಾಕಿ 74 ಲಕ್ಷ ಭೀ ಆಗೋಯ್ತು. ಆದಮೇಲೆ ಒಂದು ದಿವಸ ಕೇವಲ 9 ದಿವಸ ಬಾಕಿ ಐತೆ ನನ್ನ ಅನುಷ್ಠಾನ ಪೂರ ಆಗೋದಕ್ಕೆ. ಆ 54 ಲಕ್ಷ ಅಂತ ಅಂದಾಗ 74 ಲಕ್ಷ ಆಗೋಯ್ತು. 9 ದಿವಸದ ಐತೆ. ಅದರಲ್ಲಿ ಏನು ಒಂದು ದಿವಸ ನನ್ನ ಅನುಭವ ಗುಪ್ಪದಲ್ಲಿ ನಾನು ಕಾಡಿನಲ್ಲಿ ಒಂದು ಆಲದ ಮರ ಕೆಳಗಡೆ ನಾನು ಕುಳಿತಿದ್ದೆ. ಕಲ್ಲಿನ ಮೇಲೆ ಕುಳಿತಿದ್ದ ತಕ್ಷಣ ನನ್ನ ಹಿಂದೆಯಿಂದ ಏನೋ ಒಂದು ನಾಗರ ಹಾವು ಬಂದು ನನ್ನ ಶಿರನ ಮೇಲೆ ರಕ್ಷಾ ಮಾಡ್ತಾ ಇದೆ. ಅವರು ನನಗೆ ಪ್ರತೀತ ಆಯಿತು, ಅನುಭವ ಆಯಿತು. ಓ ನಾಗರ ಹಾವಿಗೆ 5 ಮುಖದಿತ್ತು. 5 ಮುಖದಿಂದ ನನ್ನ ಶಿರನ ಮೇಲೆ ಹೆಡೆ ಎತ್ತಿ ರಕ್ಷೆ ಮಾಡ್ತಾ ಇದ್ದೆ ಅಂತ ನನಗೆ ಅನುಭವ ಆಯಿತು. ಅನುಭವ ಆದ ತಕ್ಷಣ ನಾನು ಏನ್ ಮಾಡಿದೆ, ಧ್ಯಾನದಿಂದ ವಾಪಸ್ಸಾಗಿ ಈ ಕಾಡಿನಲ್ಲಿ ಎಲ್ಲೋ ಪ್ರಾಚೀನ ಎಂದು ಗುಫಾ ಐತೆ. ಎಲ್ಲ ಭಗತರಿಗೂ ಎಲ್ರಿಗೂ ನಾವು ಹೇಳಿದ್ವಿ, ಇಲ್ಲೊಂದು ಪ್ರಾಚೀನ ಗುಫಾ ಗುಪ್ತ ರೂಪದಲ್ಲಿ ಐತೆ. ಅವರು ಇಲ್ಲಿ ಒಂದು ನಾಗರ ಹಾವು ಗುಫಾಗೆ ರಕ್ಷಣೆ ಮಾಡ್ತಾ ಇದ್ದಾರೆ ನಾವಂತ ಹೇಳಿದ್ಬಿಟ್ಟಿದ ಮೇಲೆ ನಾವು ಅಲ್ಲಿ ನೋಡಿದ್ವಿ ಒಂದು ಗುಫಾ. ಗುಫಾದಲ್ಲಿ ಅಮರ್ನಾಥ್ ಪಿಂಡಿ ಹೆಂಗಾಯ್ತು ಅಲ್ಲ, ಸ್ವಯಂ ಪಿಂಡಿ, ಸ್ವಯಂ ಶಂಭು, 3 ಅಡಿ ಎತ್ತರ. ಅಲ್ಲಿ ನಾನು ದರ್ಶನ ಮಾಡಿದೆ. ದರ್ಶನ ಮಾಡಿದೆ, ನಾನು ಕುಳಿತಿದ್ದೀನಿ ಪಿಂಡಿ ಹತ್ರ. ಕುಳಿತಿದ್ರೆ ಸ್ವತಃ ಧ್ಯಾನ, ಸ್ವತಃ ಧ್ಯಾನ ಸಮಾಧಿ. ನಾನು ಏನೇ ಪ್ರಯಾಸ ಮಾಡ್ತಿಲ್ಲ, ಸ್ವತಃ ಧ್ಯಾನ ಆಗುತ್ತೆ. ನನಗೆ ಅನುಭವ ಆಯಿತು. ಅದು ಅಂತ ಒಂದು ಅಪೂರ್ವ ಅನುಭವ ಆದಮೇಲೆ ನಾನು ಅವ್ರಿಗೆ ಹೇಳಿ ಮತ್ತೆ ಅನುಷ್ಠಾನ ಪೂರ ಆದ್ಮೇಲೆ ನಾನು ಹೊರಟು ಹೋದೆ. ಹೊರಟು ಹೋದ ಮೇಲೆ 2010ರಲ್ಲಿ ಮತ್ತೆ ಒಂದು ಗುಫಾ ಕಾಣಿಸ್ಕೊಂಡಿತ್ತು. ಅದರ ಹೆಸರಿಟ್ಟರು ಡೋಂಗರೇಶ್ವರ ಗುಫಾ ಅಂತ ಹೆಸರಿಟ್ಟರು. ಮತ್ತೆ ಅದನ್ನು ದರ್ಶನ ಮಾಡೋಕ್ಕೆ ನಾನು 11ರಲ್ಲಿ ಮತ್ತೆ ಕಾಲ್ನಡಿಗೆಯಲ್ಲಿ ಬಂದೆ. ಬಂದ ಮೇಲೆ ಗುಫಾ ದರ್ಶನ ಆಯಿತು. ಸ್ವಾಮಿಗಳೇ ಸಿಕ್ತು, ನೀವು ಹೆಂಗೆ ಹೇಳಿದ್ರ, ನೀವು ಏನು ಭವಿಷ್ಯವಾಣಿ ಹೇಳಿದ್ರ, ಅದೇ ತರ ಒಂದು ಗುಫಾ ಸಿಕ್ಕೈತೆ. ನಾವು ಯಾರಿಗೆ ಹೇಳಿದ್ರು ಭಗತರು, ಇವನ ಅತ್ತೆ ಇವನ ಕೈಯಿಂದ ಕಲ್ಲನ್ನು ಎಳೆದಾಗ ಗುಫಾ ಕಂಡು ಬಂದೆ. ಅಲ್ಲಿ ಹೋದ್ರೆ 40 ಅಡಿ ಕೆಳಗಡೆ ಒಳಗಡೆ 60 ಅಡಿ ಜಾಗ, 3 ಅಡಿಯ ಒಂದು ಪಿಂಡಿ, ಪ್ರಾಚೀನ ಪಿಂಡಿ ಐತೆ. ಯಾರು ಅದನ್ನು ತಯಾರು ಮಾಡಿಲ್ಲ, ಸ್ವಯಂ ನಾನು ಹೋಗಿ ನೋಡಿದೆ. ನೋಡಿ, ಕೃತಾರ್ಥವಾದೆ. ನಾನು ಯಾವ ದೃಷ್ಟಿಯಿಂದ ಭವಿಷ್ಯವಾಣಿ ಹೇಳಿದೋ ಅದೇ ದೃಷ್ಟಿಯಿಂದ ನಾನು ನೋಡಿದ ಮೇಲೆ ನಾನು ಕೃತಾರ್ಥ ಆದೆ. ಕೃತಾರ್ಥ ನಾನು ಕುಳಿತುಕೊಂಡೆ. ಕುಳಿತುಕೊಂಡ ಮೇಲೆ ನನಗೆ ಏನು ಬೇರೆ ಅನಿಸಲಿಲ್ಲ. ನಾವೇ ಪೂರ್ವ ಜನ್ಮದಲ್ಲಿ ತಪಸ್ಸು ಮಾಡದಿರೋ ಜಾಗ ಇದು ಅಂತ ನನಗೆ ಪ್ರತೀತವಾಯಿತು. ಪ್ರತೀತವಾದ ಮೇಲೆ ನನ್ನ ಈಶ್ವರ ದರ್ಶನ ಮಾಡೋದಕ್ಕೆ ಇಲ್ಲಿಗೆ ನಾನು ಆತ್ಮ ಸಾಕ್ಷಾತ್ಕಾರ ಆಗೋದಕ್ಕೆ ಇಲ್ಲಿ ಸ್ವಲ್ಪ ಸಮಯ ರಹ ಇದ ಕಾರಣ ನಾವು ತಪಸ್ಸದಲ್ಲಿ ಇಲ್ಲಿ ಕುಳಿತು ಮೇಲೆ ಮತ್ತೆ ನಾನು ದಕ್ಷಿಣ ಭಾರತದಿಂದ ಇವತ್ತು ಬರಬೇಕಾಗಿತ್ತು ಅಂತ ನನಗೆ ಪ್ರತೀತ ಆಯಿತು, ನನಗೆ ಜ್ಞಾಪಕ ಆಯಿತು, ನನಗೆ ಸ್ಮೃತಿ ಆಯಿತು, ನನಗೆ ಜ್ಞಾನೋದಯ ಆಯಿತು. ಆಗ ನಾನು ನೋಡಿದೆ, ಅಯ್ಯೋ ನಾನು ಧನ್ಯವಾದೆ, ಏನು ಅಪೂರ್ವ ಅನುಭವ ಇದು ನನ್ನ ನರ್ಮದಾ ತೀರದಲ್ಲಿ ಆದದ್ದು. ಓಂ ಶ್ರೀ ಪರಮಾತ್ಮನೇ ನಮಃ.
जाके हेडिंग बता।